ಹಾಯ್ ಎಲ್ಲ ಹ್ಯಾಂಗಿದ್ರಿ? ನಾವಿವತ್ತು ಈ ವಿಡಿಯೋದಾಗೆ ಕರಾವಳಿ ಸ್ಟೈಲಾಗೆ ಬಂಗ್ಡಿ ಮೀನು ಸಾರು ಮಾಡೋದು ಹ್ಯಾಂಗೆ ಅಂದೇಳಿ ಕಾಂಬ. ಫಸ್ಟಿಗೆ ಗ್ಯಾಸ್ ಹಚ್ಕಣಿ. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಡಿ. ಪ್ಯಾನಿಗೆ ಒಂದು ಐದರಿಂದ ಆರು ಒಣಮೆಣಸು, ಖಾರ ಜಾಸ್ತಿ ಬೇಕಂಬಂಗಿದ್ರೆ ಸ್ವಲ್ಪ ಒಣಮೆಣಸು ಜಾಸ್ತಿ ಹೈಕಣಿ, ಕಮ್ಮಿ ಬೇಕಂಬಂಗಿದ್ರೆ ಸ್ವಲ್ಪ ಕಮ್ಮಿ ಹೈಕಣಿ. ಅದನ್ನು ಚಂದ ಮಾಡಿ ಫ್ರೈ ಮಾಡಿ ಆದ್ಮೇಲೆ ಒಂದು ಪ್ಲೇಟಿಗೆ ತೆಗೆದಿಟ್ಕಣಿ. ಅದೇ ಪ್ಯಾನಿಗೆ ಸ್ವಲ್ಪ ಕಾಳು ಮೆಣಸು ಹಾಕಣಿ. ಕಾಳು ಮೆಣಸು ಹಾಗೆ ಜಾಸ್ತಿ ಖಾರ ಬೇಕಂಬಂಗಿದ್ರೆ ಸ್ವಲ್ಪ ಜಾಸ್ತಿ ಕಾಳು ಮೆಣಸು ಹಾಕಣಿ, ಸ್ವಲ್ಪ ಕಡಿಮೆ ಬೇಕಂಬಂಗಿದ್ರೆ ಕಡಿಮೆ ಹಾಕಣಿ. ಇದು ಹಾಗೆ ಚಂದ ಮಾಡಿ ಫ್ರೈ ಮಾಡಿ, ಚಂದ ಮಾಡಿ ಫ್ರೈ ಮಾಡಿ ಮೀಡಿಯಮ್ ಫ್ಲೇಮಾಗಿ ಇಟ್ಕೊ ಫ್ರೈ ಮಾಡಿ ಅಕ್ಕ. ನಾವಿಲ್ಲಿ ಐದರಿಂದ ಆರು ಪೀಸ್ ಮೀನು ತಗೊಂಡಿತ್ತು. ಅದಕ್ಕೋಸ್ಕರ ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನು ಹಾಕ್ತಿತ್ತು. ನೀವು ಹಾಗೆ ಮೀನು ಕ್ವಾಂಟಿಟಿ ಮೇಲೆ ಕೊತ್ತಂಬರಿ ಹಾಕಿ. ಸ್ವಲ್ಪ ಜೀರಿಗೆ, ಜೀರಿಗೆ ಸ್ವಲ್ಪ ಹಾಕ್ರೆ ಸಾಕತ್ತು, ಒನ್ ಟೇಬಲ್ ಸ್ಪೂನ್ ಹಾಕ್ರೆ ಸಾಕತ್ತು.
Each time he makes me sing, he makes me cry, he makes me smile, he makes me go through life.
ಇದನ್ನೆಲ್ಲ ಚಂದ ಮಾಡಿ fry ಮಾಡ್ಕಣಿ.
That's the experience.
ಸ್ವಲ್ಪ ವಾಮ ವಾಮ ಒಂದು ಚಿಟಿಕೆ ಅಷ್ಟು ಹಾಕ್ರೆ ಸಾಕು, ಜಾಸ್ತಿ ಎಲ್ಲ ಹಾಕೋಕೆ ಹೋಗಬೇಡಿ, ಅದು ಒಳ್ಳೇದಾಗ್ತಿಲ್ಲ. ಒಂದು ನಾಲ್ಕರಿಂದ ಐದು ಮೆಂತೆಕಾಳು, ಮೆಂತೆನೂ ಹಾಗೆ ಲೆಕ್ಕ ಮಾಡಿ ಬೇಕಾದ್ರೆ ನಾಲ್ಕರಿಂದ ಐದು ಹಾಕಿ, ಇದನ್ನೂ ಹಾಗೆ ಜಾಸ್ತಿ ಹಾಕೋಕೆ ಹೋಗಬೇಡಿ. ಸ್ವಲ್ಪ ಸೋಂಪು ಹಾಕಿ. ಅದೇ ಪ್ಲೇಟಿಗೆ ತೆಗೆದಿಟ್ಕಣಿ. ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಶುಂಠಿ ಅರ್ಧ, ಮತ್ತು ಹಾಗೆ ಸ್ವಲ್ಪ ಹುಳಿ, ಸ್ವಲ್ಪ ತುರಿದಿಟ್ಕೊಂಡಂತಹ ಕಾಯಿ.
ಪ್ರಪಂಚದಲ್ಲಿ ಬದುಕುವ ಎಲ್ಲ ಮನುಷ್ಯರಿಗೂ ಎರಡು ವಿಷಯ ಸಾಮಾನ್ಯವಾದದ್ದು.
ನಾವಿಲ್ಲಿ ಹಾಗೆ ಹಾಂ ಸ್ವಲ್ಪ ಕಾಯಿ ಹಾಕಿ, ಜಾಸ್ತಿ ಹಾಕ್ತಿಲ್ಲ.
ಒಂದು ಪ್ರೇಮ, ಇನ್ನೊಂದು
ಅದೇ ನಾನು ಆಗ ಹೇಳ್ದಂಗೆ ಐದರಿಂದ ಆರು ಮೀನಿಗೆ ಎಷ್ಟು ಬೇಕೋ ಅಷ್ಟು ಕಾಯಿ ಹಾಕ್ತಿದ್ದೆ.
ಈ ಎರಡಕ್ಕೂ ಹಬ್ಬದೂಟ ರೆಡಿ ಆಗ್ತಾ ಇದೆ. ನಿಮ್ಮ ಪ್ರಕಾರ ಕೈ ಬಡಿಸುವ ಒಗ್ಗರಣೆ.
ಸ್ವಲ್ಪ ಅರಿಶಿನ, ಆಲ್ರೆಡಿ ಮೀನನ್ನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ, ಉಪ್ಪು ಮತ್ತು ಅರಿಶಿನ ಹಾಕಿ ಕಾಣಿ. ಆಲ್ರೆಡಿ ನಾವು ಫ್ರೈ ಮಾಡಿಟ್ಕಂತಹ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕಣಿ. ಫಸ್ಟಿಗೆ ಇದನ್ನಿಷ್ಟು ರುಬ್ಕಣಿ, ಎಂತಕ್ಕಂತ ಹೇಳಿದ್ರೆ ಮೆಣಸೆಲ್ಲ ಸ್ವಲ್ಪ ಸಣ್ಣ ಐಕ್, ಅದಕ್ಕೆ.
ಸ್ವಲ್ಪ ಸಣ್ಣ ಆದ ಕೂಡಲೇ ಅದೇ ಮಿಕ್ಸಿ ಜಾರಿಗೆ ನಾವು ಆಗ ಕಾಯಿ ತುರಿ ತೆಗೆದಿಟ್ಕೊಂಡಿತ್ತಲ್ಲ ಅದನ್ನು ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬಿ. ನೀರು ಹಾಗೆ ಜಾಸ್ತಿ ಎಲ್ಲ ಸೇರ್ಸೋಕೆ ಹೋಗಬೇಡಿ, ಮಸಾಲೆ ರುಬ್ಬಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೊಂಡ್ರೆ ಸಾಕತ್ತು. ಆಲ್ರೆಡಿ ಮಸಾಲ ಸಣ್ಣ ಆಯಿತು ಕಾಣಿ. ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಮಸಾಲ ಹದ ಬಪ್ಪಂಗೆ ನೀರು ಹಾಕಿ ಮಿಕ್ಸ್ ಮಾಡಿ. ನೀರು ಹಾಕ್ರು ಲೈಕತ್ತಿಲ್ಲ ಸಾರಿಗೆ, ಜಾಸ್ತಿ ದಪ್ಪಾರು ಲೈಕತ್ತಿಲ್ಲ, ಅದಕ್ಕೆ ಒಂದು ಸ್ವಲ್ಪ ತೆಳು I mean ಹಾಂ ತೆಳು ಇದ್ದರೂ ಅಡ್ಡಿಲ್ಲ.
He makes me sing, he makes me cry, he makes me smile, he makes me go through life.
ಎಂತಕ್ಕಂತ ಹೇಳಿದ್ರೆ ಮೀನು ಹಾಕ್ರ ಮೇಲೆ ಕುದ್ದು ಸ್ವಲ್ಪ ದಪ್ಪ ಆಯ್ತು.
That's
ನಾವಿಲ್ಲಿ ಮತ್ತು ನೀರು ಸೇರಿಸ್ತಿತ್ತು ಎಂತಕ್ಕಂತ ಹೇಳಿದ್ರೆ ಮಸಾಲೆ ದಪ್ಪ ಆಯಿತು. ಈ ಹದಕ್ಕೆ ಬಂದರೆ ಸಾಕು.
ಮಾವಿನಕಾಯಿ ಚಿತ್ರಾನ್ನ ಮೈಸೂರಲ್ಲಿ ತಿಂದೊಂದ್ ಜಾಣ, ಮನೆಗೆಷ್ಟೇ ನೆಂಟ್ರು ಬರ್ಲಿ ಮಲ್ನಾಡಲ್ ತಾಜಾ ತಂಬ್ಳಿ.
ಅದೇ ಮಸಾಲೆಗೆ ಕುದೀತಿರೋ ಮಸಾಲೆಗೆ ಸ್ವಲ್ಪ ಈರುಳ್ಳಿ, ಒಂದು ಸಣ್ಣ ಟೊಮೆಟೊ, ಒಂದು ಮೂರರಿಂದ ನಾಲ್ಕು ಹಸಿಮೆಣಸು ಕಟ್ ಮಾಡಿ ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ಕಂಡ್ಕ ಹಾಕಿ. ಯಾಕೆ ಎಂತಕ್ಕಂತ ಹೇಳಿದ್ರೆ ಆಲ್ರೆಡಿ ಮೀನಿಗೂ ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿತ್ತು, ಅದಕ್ಕೋಸ್ಕರ ಇಲ್ಲಿ ಕಂಡ್ಕ ಹಾಕಿ.
ಎರಡು ವಿಷಯ ಸಾಮಾನ್ಯವಾಗಿ ಒಂದು ಪ್ರೇಮ,
ಉಪ್ಪು ಕಡಿಮೆ ಯಾರೂ ಅಡ್ಡಿಲ್ಲ, ಕಡಿ ಹೈ ಕಂಡ್ಲಕ್ಕ ಉಪ್ಪು ಜಾಸ್ತಿ ಯಾರು ಮಾತ್ರ ಊಟ ಮಾಡೋಕ್ಕಾತಿಲ್ಲ.
ಹಸಿವು. ಇವೆರಡಕ್ಕೂ ಹಂಬಲ ರೆಡಿ ಆದಮೇಲೆ ಅನೇಕ
ಅದನ್ನು ಚಂದ ಮಾಡಿ ಮಿಕ್ಸ್ ಮಾಡಿ
ಒಗ್ಗರಣೆ.
ಕುದುಕಿಡಿ. ಒಳ್ಳೆ ಕುದೀತಿತ್ತು. ಕುದೀತಿಪ್ಪು ಮಸಾಲೆಗೆ ಮೀನು ಹಾಕಿ. ಮೀನು ಒಳ್ಳೆ ಫ್ರೆಶ್ ಇತ್ತು, ಲೈಕ್ ಇತ್ತು ಮೀನು, ದೊಡ್ಡ ದೊಡ್ಡ ಕಿತ್ತು. ಮೀನು ಹಾಕ್ರ ಮೇಲೆ ಜಾಸ್ತಿ ಸೌಂಟೆಲ್ಲ ಹಾಕಿ ಮಿಕ್ಸ್ ಮಾಡೋಕೆ ಹೋಗಬೇಡಿ, ಎಂತಕ್ಕಂತ ಹೇಳಿದ್ರೆ ಮೀನು ಹಾಳಾಯ್ತು. ಜಸ್ಟ್ ಹಿಂಗೆ ಒಂಚೂರು ಮೇಲಕ್ಕೆ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಲಿಡ್ ಕ್ಲೋಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಕುದುಕ್ ಬಿಡಿ. ಸರಿ ಕುದ್ದಾದ್ಮೇಲೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಎಂತಕ್ಕಂತ ಹೇಳಿದ್ರೆ ಅದೇ ನಾನು ಆಲ್ರೆಡಿ ಹೇಳ್ದಂಗೆ ಸೌಂಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಮೀನು ಹಾಳಾತ್ತು, ಅಂದರೆ ಹಾಳತ್ತಂದು ಹೇಳಿ ಸ್ವಲ್ಪ ಹುಸಿ ಹುಸಿ ಆತ್ತು. ಹಾಗಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಡ್ರೆ ಮೀನು ಹಾಗೆ ಇರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಳ್ಳೆ ಫ್ಲೇವರ್ ಲೈಕ್ ಬರ್ತದೆ ಮೀನಿಗೆ. ಇದನ್ನು ಒಂದು ಸ್ವಲ್ಪ ಮುಚ್ಚಿ ಒಂದು ಐದು ನಿಮಿಷ ಕುದುಕ್ ಬಿಡಿ. ಇಲ್ಲಿ ನಮ್ಗೆ ಸ್ವಲ್ಪ ಉಪ್ಪು ಕಡಿಮೆ ಆಯಿತು, ಹಾಗಾಗಿ ನಾವಿಲ್ಲಿ ಸ್ವಲ್ಪ ಉಪ್ಪು ಹಾಕ್ತಿತ್ತು. ನಿಮಗೆ ಅದೇ ಉಪ್ಪು ಕಂಡು ಕಂಡು ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿ.
ಐದು ನಿಮಿಷ ಆದ್ಮೇಲೆ ಕಾಣಿ, ಮೀನು ಕಣ್ಣೆಲ್ಲ ಬಿಟ್ಟಿತ್ತು, ಬೆಂದಿತ್ತು ಮೀನು. ಕರಾವಳಿ ಸ್ಟೈಲ್ ಬಂಗ್ಡಿ ಮೀನಿನ ಸಾರು ಕೊಚ್ಚಕ್ಕಿ ಅನ್ನದ ಜೊತೆ ಉಂಬುಕೆ ರೆಡಿ. ಮೀನು ಸಾರಂತೂ ಸೂಪರ್ ಟೇಸ್ಟಿಯಾಗಿ ಬಂದಿತ್ತು. ನೀವು ಸಹ ಟ್ರೈ ಮಾಡಿ ಕಾಣಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ. Thank you.
ಸವಿಯಲು. ಆಹಾ.